Madhugiri ಭಾರತೀಯ ಜನತಾ ಪಾರ್ಟಿ ಮಧುಗಿರಿ ಸಂಘಟನಾತ್ಮಕ ಜಿಲ್ಲೆಗೆ ನೂತನವಾಗಿ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ವಿಧಾನ ಪರಿಷತ್ ಸದಸ್ಯ ಚಿದಾನಂದ ಗೌಡರವರು ಇಂದು ದಂಡಿನ ಮಾರಮ್ಮ ತಾಯಿಗೆ ವಿಶೇಷ ಪೂಜೆ ಸಲ್ಲಿಸಿ ಪಟ್ಟಣದ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಬಳಿ ಇರುವ ಭಾರತೀಯ ಜನತಾ ಪಾರ್ಟಿ ಕಚೇರಿಯಲ್ಲಿ ನೂತನ ಜಿಲ್ಲಾಧ್ಯಕ್ಷರಾಗಿ ಪದಗ್ರಹಣ ಪಡೆದುಕೊಂಡರು.
ನಮ್ಮ ಮಧುಗಿರಿ ಸಂಘಟನಾತ್ಮಕ ಜಿಲ್ಲೆಯ ಅಧ್ಯಕ್ಷನನ್ನಾಗಿ ನಮ್ಮ ನಿಕಟಪೂರ್ವ ಅಧ್ಯಕ್ಷರು ಶ್ರೀ ಹನುಮಂತೇಗೌಡರ ಕಡೆಯಿಂದ ಪಕ್ಷದ ವರಿಷ್ಠರ ತೀರ್ಮಾನದಂತೆ ಒಂದು ಪದಗ್ರಹಣ ಮಾಡೋ ಕಾರಣಕ್ಕಾಗಿ ನಾನಿವತ್ತು ಮಧುಗಿರಿಗೆ ಬಂದಿದ್ದೇನೆ. ಈಗಾಗಲೇ ಕೊರಟಗೆರೆ ಶ್ರೀ ಕ್ಷೇತ್ರ ಶ್ರೀ ಎಲೆರಾಂಪುರ ಹಾಗೂ ಸಿದ್ದರಬೆಟ್ಟ ಎರಡೂ ಕ್ಷೇತ್ರಗಳ ಸ್ವಾಮೀಜಿಗಳ ಆಶೀರ್ವಾದ ತಗೊಂಡು ನಮ್ಮ ಕೊರಟಗೆರೆ ಪಕ್ಷದ ಕಚೇರಿಯಲ್ಲಿ ಸನ್ಮಾನ್ಯ ಅನಿಲ್ ಕುಮಾರ್ಜಿಯವರ ಒಂದು ಮುಖಂಡತ್ವದಲ್ಲಿ ಆ ಭಾಗದ ಎಲ್ಲ ಕಾರ್ಯಕರ್ತರು, ಮಂಡಲ ಅಧ್ಯಕ್ಷರು ರುದ್ರೇಶ್ ಮತ್ತು ನಮ್ಮ ಅನಿಲ್ ಕುಮಾರ್ ಅವರು, ಹಲವಾರು ಜನ, ನೂರಾರು ಜನ ಕಾರ್ಯಕರ್ತರು ಸೇರಿ ಒಂದು ಒಳ್ಳೆಯ ರೀತಿ ಸ್ವಾಗತ ಕೊಟ್ಟು ಅಭಿನಂದನೆ ಸಲ್ಲಿಸಿದ್ದಾರೆ. ಹಾಗೆ ಇವತ್ತು ಮಧುಗಿರಿಗೆ ಬಂದು ಸಾಂಕೇತಿಕವಾಗಿ ಇವತ್ತು ಪದಗ್ರಹಣ ಮಾಡಿ ನಾಳೆ ದಿವಸ ಶಿರಾದಲ್ಲಿ ನಮ್ಮೆಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ಮುಖಂಡರು ಎಲ್ಲ ಸೇರಿ ಪಕ್ಷದ ಒಂದು ಹೊಸ ಜವಾಬ್ದಾರಿಗೆ ಒಂದು ಸನ್ಮಾನ ಹಾಗೂ ಅಭಿನಂದನೆ, ಅದ್ರ ಜೊತೆಗೆ ನಮ್ಮ ನಮ್ಮ ಜವಾಬ್ದಾರಿಗಳೇನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳುವಂಥ ಒಂದು ಕಾರ್ಯಕ್ರಮವನ್ನು ಕೂಡ ಆಯೋಜಿಸಿದ್ದೇವೆ. ಈ ಸಂದರ್ಭದಲ್ಲಿ ನಾನು ಒಂದು ದೃಢ ನಿಶ್ಚಯ ಮಾಡಿ ಪಕ್ಷ ಕೊಟ್ಟಿರ್ತಕ್ಕಂಥ ಈ ಜವಾಬ್ದಾರಿ ಏನಿದೆ ಇದೊಂದು ಅಧಿಕಾರ ಅಂತ ಭಾವಿಸದೆ ಎಲ್ಲ ಹಿರಿಯ ಕಿರಿಯ ಹಳೆಯ ಮತ್ತು ನೂತನ ಎಲ್ಲ ಕಾರ್ಯಕರ್ತ ಬಂಧುಗಳನ್ನು ಕೂಡ ವಿಶ್ವಾಸಕ್ಕೆ ತಗೊಂಡು, ಎಲ್ಲ ಜನಪ್ರತಿನಿಧಿಗಳ ವಿಶ್ವಾಸಕ್ಕೆ ತಗೊಂಡು ಈ ನಾಲ್ಕು ತಾಲೂಕುಗಳಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಗಟ್ಟಿಯಾಗಿ ಕಟ್ಟಿ ಮುಂದೆ ಬರ್ತಕ್ಕಂಥ ಚುನಾವಣೆಗಳಲ್ಲಿ ಏನಾದರೂ ಝಡ್ ಪಿ, ಟಿ ಪಿ ಹಾಗೆ ಎಮ್ ಎಲ್ ಎ ಚುನಾವಣೆಗಳಿರ್ಬೋದು, ಎಲ್ಲ ಚುನಾವಣೆಗಳಲ್ಲೂ ಕೂಡ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳನ್ನು ಜಯಶೀಲರನ್ನಾಗಿ ಮಾಡೋದಕ್ಕೆ ನನ್ನ ಒಂದು ಪಕ್ಷದ ಮಾರ್ಗದರ್ಶನ ತಗೊಂಡು ಏನು ಕೆಲಸ ಮಾಡಬೇಕು ಆ ಕೆಲಸವನ್ನು ಮಾಡ್ತೇನೆ. ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದ ಪಕ್ಷ ಏನಿವತ್ತು ಕೇಂದ್ರದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಒಂದು ಆಡಳಿತದಲ್ಲಿ, ಹಾಗೆ ರಾಜ್ಯದಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ಹಾಗೆ ವಿಜಯೇಂದ್ರ ಅವರ ಒಂದು ಮಾರ್ಗದರ್ಶನದಲ್ಲಿ ಪಕ್ಷದ ಸಂಘಟನೆ ಆಗ್ತಾ ಇದೆ, ದೇಶ ಮುನ್ನಡೆಗೆ ಹೋಗ್ತಾ ಇದೆ. ಅದರಲ್ಲಿ ನಾವು ಕೂಡ ಮಧುಗಿರಿ ಕೂಡ ವಂಚಿತರಾಗಬಾರ್ದು. ಇವತ್ತೇನು ದೇಶದ ಪ್ರಗತಿ ಕಾಣ್ತಾ ಇದೆ, ಎಲ್ಲೆಲ್ಲೆಲ್ಲ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳಿದ್ದು ಸರ್ಕಾರ ಇದೆ, ಅಂಥ ಕಡೆ ಖಂಡಿತ ಒಳ್ಳೆಯ ಕೆಲಸಗಳಾಗ್ತಾ ಇದ್ದಾವೆ. ಇವತ್ತು ಕಾಂಗ್ರೆಸ್ನ ಎಲ್ಲ ಅಧ್ವಾನಗಳನ್ನು ನೋಡ್ತಾ ಇದ್ದೇವೆ ನಾವು, ಯಾವ ಮಟ್ಟಕ್ಕೆ ಇಲ್ಲಿ ಕಾಲು ತುಳಿತಾ ಆಯಿತು. ಕೇವಲ ಒಂದು ಕ್ರೇಜ್ ಗೇಮ್, ಬೇರೆ ಯಾವುದೋ ದೇಶೋದ್ಧಾರಕರಲ್ಲ ಅವರು, ಅಥವಾ ಇವ್ರ್ಯಾವುದೋ ಮಾಡಿದ ದೇಶದ ಉದ್ಧಾರ ಅಲ್ಲ. ಯುವಜತೆ ಯುವಜನತೆಯನ್ನು ಸರ್ಕಾರನೇ ಒಂದು ಉತ್ತೇಜನ ಕೊಟ್ಟು ಲಕ್ಷಾಂತರ ಜನ ಅಷ್ಟೇ ಅಲ್ಲಿ ಬರೋ ಥರ ಮಾಡಿ, ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಆ ವೇದಿಕೆ ಮೇಲೆ ವಿಧಾನಸೌಧದ ಎದುರುಗಡೆ ಲಕ್ಷಾಂತರ ಜನ ಸೇರೋ ಥರ ಮಾಡಿ, ಯಾವ ಪೂರ್ವ ಸಿದ್ಧತೆ ಇಲ್ಲದೆ ಹನ್ನೊಂದು ಜನರ ಪ್ರಾಣ, ಯುವಕರ ಪ್ರಾಣವನ್ನು ತೆಗೆದಿರ್ತಕ್ಕಂಥ ಈ ಪಕ್ಷ. ನಾನು ಹೇಳ್ತಾ ಇದ್ದೇನೆ, ಇದು ಇದು ಅಚಾನಕ್ಕಾಗಿದ್ದಲ್ಲ, ಇದು ಕಾಂಗ್ರೆಸ್ ಸರ್ಕಾರ ಮಾಡಿದಂಥ ಕೊಲೆ. ಹಾಗಾಗಿ ಇಂಥ ಒಂದು ಅಧ್ವಾನಗಳು ನಡೀಬಾರ್ದು, ಈ ಸರ್ಕಾರಕ್ಕೆ ಜವಾಬ್ದಾರಿ ಇಲ್ಲ. ಹಾಗಾಗಿ ಭಾರತೀಯ ಜನತಾ ಪಕ್ಷದ ಸರ್ಕಾರ ಮಾತ್ರ ಒಂದು ಜವಾಬ್ದಾರಿಯುತ ಆಡಳಿತವನ್ನು ಕೊಡೋದಕ್ಕೆ ಸಾಧ್ಯ. ಆ ಕೆಲಸವನ್ನು ಮಾಡೋ ದಿಕ್ಕಿನಲ್ಲಿ ಇನ್ನು ಮುಂದಿನ ಏನೇನಿದೆ ಆ ಎಲ್ಲ ಚುನಾವಣೆಗಳು ಕೂಡ ನಾವು ಗೆದ್ದು, ನಮಗೆ ವಿಶ್ವಾಸ ಇದೆ. ಜನ ರೋಸಿ ಹೋಗಿದ್ದಾರೆ ಇವರ ಆಡಳಿತದಲ್ಲಿ. ಹಾಗೆ ಜೆ ಡಿ ಎಸ್ ಮತ್ತು ನಮ್ಮದೇನೋ ಒಂದು ಸಮನ್ವಯ ಇದೆ, ಈ ದಿಕ್ಕಿನಲ್ಲಿ ನಾವು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ನಾವು ಮುಂದೆ ಹೋಗುವಂಥ ಪ್ರಯತ್ನ ಮಾಡ್ತೀವಿ. ವಿಶೇಷವಾಗಿ ಭಾರತೀಯ ಜನತಾ ಪಕ್ಷವನ್ನು ಗಟ್ಟಿಯಾಗಿ ಕಟ್ಟುವಂಥ ಕೆಲಸವನ್ನು ನಮ್ಮ ನಿಕಟಪೂರ್ವ ಅಧ್ಯಕ್ಷರು ಹಾಗೆ ಅನಿಲ್ ಕುಮಾರ್ ಅವರು, ನಮ್ಮ ಎಲ್ಲ ಮಂಡಲ ಅಧ್ಯಕ್ಷರು ಏನು ರುದ್ರೇಶ್ ಇದ್ದಾರೆ ಕೊರಟಗೆರೆಯಿಂದ, ಹನುಮಂತ ರೆಡ್ಡಿ ಅವರಿದ್ದಾರೆ ಮಧುಗಿರಿಯಿಂದ ಮಂಡಲಾಧ್ಯಕ್ಷರು, ಪಟೇಲ್ ಹಾಗೆ ಗಿರಿಧರ್ ಅಂತೇಳಿ ಶಿರಾಯಿಂದ, ಪಾವಗಡದಿಂದ ಅಶೋಕ್ ಅವರು, ಇವರೆಲ್ಲರನ್ನೂ ಕೂಡ ಒಗ್ಗೂಡಿಸ್ಕೊಂಡು ಭಾಳ ಸಿಸ್ಟಮ್ಯಾಟಿಕ್ ಆಗಿ ಪಕ್ಷವನ್ನು ಸಂಘಟನೆ ಮಾಡುವಂಥ ಕೆಲಸ ಆಗುತ್ತೆ.
ಅಂದರೆ ಈಗ ಮಧುಗಿರಿಯಲ್ಲಿ ಯಾವ ರೀತಿಯಾಗಿ ಸಂಘಟನೆಯಾತ್ಮಕವಾಗಿ ಬಲಗೊಳಿಸಬೇಕು ಅಂತ ನೀವು ಯೋಜನೆ ಮಾಡ್ಕೊಂಡಿದ್ದೀರಿ?
ಅಲ್ಲ, ಈಗಾಗಲೇ ಹಿಂದೆ ಆಗಿರ್ತಕ್ಕಂಥ ಮತಗಳನ್ನು ನೋಡಿದ್ರೆ ಕಳೆದ ಎಂ ಪಿ ಚುನಾವಣೆಯಲ್ಲಿ ಹಿಂದೆ ಬಸವರಾಜ್ ಅವ್ರು ಗೆದ್ದಾಗ, ಈಗ ಸೋಮಣ್ಣವ್ರು ಗೆದ್ದಾಗ, ಈ ಎರಡು ಸಂದರ್ಭದಲ್ಲೂ ಕೂಡ ಮಧುಗಿರಿಯ ಮಹಾಜನತೆ ಬಿ ಜೆ ಪಿ ಪಕ್ಷದ ಪರವಾಗಿ ಮತವನ್ನು ಚಲಾಯಿಸಿದ್ದಾರೆ. ಹಾಗಾಗಿ ಮತ ಹಾಕೋದಕ್ಕೆ ಜನ ಇದ್ದಾರೆ, ಹಾಕ್ಸ್ಕೊಳ್ಳೋದಕ್ಕೆ ನಾವು ಸಿದ್ಧರಾಗಬೇಕು. ಆ ದಿಕ್ಕಿನಲ್ಲಿ ನಾನು ಕೆಲಸ ಮಾಡ್ತೇನೆ.
ಈಗ ಎಲ್ಲೋ ಒಂದು ಕಡೆ ಪವರಲ್ಲಿ ಇದ್ದಂಥವ್ರು ಬಿ ಜೆ ಪಿನ ಸಂಘಟನಾತ್ಮಕ ಬಲಗೊಳಿಸೋಕ್ಕೆ ಇದುವರೆಗೂ ಯಾರ ಕೈಲೂ ಆಗಿರಲಿಲ್ಲ. ಎಲ್ಲೋ ಒಂದು ಕಡೆ ನೀವು ಈಗ ಹಾಲಿ ಆ, ವಿಧಾನ ಪರಿಷತ್ ಶಾಸಕರು ಕೂಡ ಹೌದು. ಹಾಗಾಗಿ ಮುಂದೆ ಯಾವ ರೀತಿಯಾಗಿ ಮುನ್ನಡೆಸ್ಕೊಳ್ಬೇಕು ಅಂತ ಹೇಳಿ ನೀವು ಯೋಜನೆಯನ್ನು ರೂಪಿಸ್ಕೊಂಡಿದ್ದೀರಿ?
ಅಲ್ಲ, ಸಹಜವಾಗಿ ಈಗ ನನಗೆ ಒಂದು ಎಮ್ ಎಲ್ ಸಿ ಜವಾಬ್ದಾರಿ ಕೂಡ ಇರೋದ್ರಿಂದ ಈಗಾಗಲೇ ಈ ಕ್ಷೇತ್ರದ ಬುದ್ಧಿವಂತ ಮತದಾರರಂತ ಏನಿದ್ದಾರೆ ಪದವೀಧರರು, ಅವ್ರಿಗೆ ನನ್ನ ಅವ್ರು ನನಗೆ ಮತ ಹಾಕಿ ಗೆಲ್ಲಿಸಿದ್ದಾರೆ. ಇಲ್ಲಿ ಶಿಕ್ಷಕರಿರ್ಬೋದು, ಉಪನ್ಯಾಸಕರುಗಳಿರ್ಬೋದು, ವೈದ್ಯರಿರ್ಬೋದು, ಅವರೆಲ್ಲರನ್ನೂ ಕೂಡ ಎಲೆಕ್ಷನ್ ಚುನಾವಣೆ ಅಥವಾ ಅಂದರೆ ಕೇವಲ ಅವ್ರು ನೇರವಾಗಿ ಭಾಗಿಲ್ದಿದ್ರು ಕೂಡ ಅವರೆಲ್ಲರೂ ಜವಾಬ್ದಾರಿಯನ್ನು ನಿರ್ವಹಿಸ್ತಾರೆ. ಹಾಗೆ ಅವರನ್ನು ಕೂಡ ವಿಶ್ವಾಸಕ್ಕೆ ತಗೊಂಡು ಪಕ್ಷವನ್ನು ಗಟ್ಟಿಯಾಗಿ ಕಟ್ಟಿ ಖಂಡಿತವಾಗಲೂ ಕೂಡ ಬರೋ ದಿನಗಳಲ್ಲಿ, ಬರೋ ಚುನಾವಣೆಗಳಲ್ಲಿ ಬಿ ಬಿ ಜೆ ಪಿ ಪಕ್ಷ ಗೆಲ್ಲುತ್ತೆ, ಗೆಲ್ಲಿಸ್ತೀವಿ. ಆ ದಿಕ್ಕಿನಲ್ಲಿ ಕಾರ್ಯಕರ್ತರಿಗೆ ಶಕ್ತಿ ತುಂಬಿ ಕೆಲಸ ಮಾಡುವಂಥ ಕೆಲಸ ಆಗುತ್ತೆ.
ಮಧುಗಿರಿಯಲ್ಲಿ ಎಲ್ಲೋ ಒಂದ್ ಕಡೆ ಬಿಜೆಪಿ ಬಾವುಟ ಹಾರೋದೇ ಇಲ್ಲ ಅನ್ನುವಂಥ ಮಾತಿಗೆ ಚಿದಾನಂದ ಗೌಡರು ಏನಾದರೂ ಒಂದು ಮುನ್ನುಡಿಯನ್ನ, ಹೊಸ ಮುನ್ನುಡಿಯನ್ನ ಬರೀತಾರ?
ಖಂಡಿತ, ಸಹಜವಾಗಿ. ಏಕೆಂದರೆ ಜನರ ನಿರೀಕ್ಷೆಗೆ ನಾವು ಸ್ಪಂದಿಸ್ತೀವಿ ಅಷ್ಟೇ, ಇದರಲ್ಲಿ ನಮ್ಮದೇನಿಲ್ಲ. ಬ ಆ, ಮಧುಗಿರಿಯ ಜನತೆ ಬಿ ಜೆ ಪಿ ಬಾವುಟ ಹಾರಬೇಕು ಅಂತ ಬಹಳ ವರ್ಷಗಳಿಂದ ಕನಸು ಕಾಣ್ತಿದ್ದಾರೆ. ಆ, ನನಗನ್ಸುತ್ತೆ ಸನ್ಮಾನ್ಯ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಯುವ ಮುಖಂಡರು, ಯುವ ನೇತಾರರು ನಮಗೆ ಆ ಶಕ್ತಿ ತುಂಬ್ತಾರೆ ಅವರು. ಆ ಕೆಲಸವನ್ನು ನಾವು ಮಾಡ್ತೇವೆ.
ಜೆ ಡಿ ಎಸ್ನ ಮೈತ್ರಿನ ನೀವು ಯಾವ ರೀತಿಯಾಗಿ ಮುನ್ನಡೆಸ್ಕೊಂಡು ಹೋಗ್ತೀರಿ ಮಧುಗಿರಿಯಲ್ಲಿ ಅಂತ?
ಅದು ಹೈಕಮಾಂಡ್ ಏನು ನಿರ್ಧಾರ ಮಾಡುತ್ತೆ ಆ ಪ್ರಕಾರ ನಾವು ಆ, ಏನೇ ತೀರ್ಮಾನ ಆದರೂ ಕೂಡ ಅದರ ಪ್ರಕಾರ ಮುಂದುವರಿತೀವಿ. Thank you.